I think ಈ ಸಲ ವೆಕೇಶನ್ಸ್ಗೆ ನಾವ್ ಎಲ್ಲಾದ್ರೂ ದೂರ ಹೋಗ್ ಬರ್ಬೇಕು.
ಹ್ಮ್ ಹ್ಮ್
ಹ್ಮ್ ಎಲ್ಲ ಸೇರಿ ಪ್ಲಾನ್ ಮಾಡೋಣ. What you say?
Hmm.
Stop.
ಏನು?
ನಾನ್ ನಿನ್ನ ಹತ್ರನೇ ಮಾತಾಡ್ತಿದ್ದೀನಿ, ನೀನ್ ಏನ್ ಮಾಡ್ತಿದ್ಯಾ ಅವಾಗ್ಲಿಂದ?
ಪದೇ ಪದೇ ಯಾಕೆ ಕೇಳಿದನ್ನೇ ಕೇಳ್ತಾ ಇರ್ತೀಯ ನನ್ಗೆ?
ಏನಾಯ್ತು?
ಏನಂತ ಹೇಳಿ, ನಿನಗೆ ಗೊತ್ತು ತಾನೆ ಅವನು ನಾನು ಫೋರ್ ಇಯರ್ಸ್ ಇಂದ ಲವ್ ಮಾಡ್ತಾ ಇದ್ದೆ ಅಂತ. ಇವಾಗ ನೋಡಿದ್ರೆ ನನ್ನ ತುಂಬಾ ಅವಾಯ್ಡ್ ಮಾಡ್ತಾ ಇದ್ದಾನೆ, ಯಾರೋ ಸಿಕ್ಕಿದ್ಲು ಅಂತ. ಎಲ್ಲದ್ರಲ್ಲೂ ಬ್ಲಾಕ್ ಮಾಡಿದಾನೆ, ಫೋನ್ ಪೇ ಗೂಗಲ್ ಪೇ ಕೂಡ ಬ್ಲಾಕ್ ಮಾಡಿದಾನೆ. ನನಗೆಲ್ಲ ಅವನ್ನ ಕಳ್ಕೊಂಡ್ ಬಿಡ್ತೀನಿ ಅಂತ ಭಯ ಆಗ್ತಿದೆ.
ನಂಗೆ ಅರ್ಥ ಆಗುತ್ತೆ ಬೇ. ನಿನಗೆ ಗೊತ್ತಿರೋ ಹಾಗೆ ನಮ್ಮ ಅಕ್ಕನೂ ಒಬ್ರನ್ನ ಪ್ರೀತಿಸ್ತಾ ಇದ್ರು. ಬಟ್ ಆದ್ರೆ ನಮ್ ಮನೇಲಾಗ್ಲಿ ನಮ್ ಬಾವ ಮನೇಲಾಗ್ಲಿ ಯಾರು ಒಪ್ಕೊಂಡಿರ್ಲಿಲ್ಲ. ಇವತ್ ನೋಡು, ಮದ್ವೆ ಆಗಿ ಪಾಪು ಆಗಿ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಇದೆಲ್ಲ ಹೇಗಾಯ್ತು ಗೊತ್ತಾ? ಅವ್ರ ಹತ್ರ ಹೋದ್ಮೇಲೆ ಇದಕ್ಕೆಲ್ಲ ಸೊಲ್ಯೂಷನ್ ಸಿಕ್ಕಿದ್ದು. ನೀನ್ ಯಾಕೆ ಅವ್ರನ್ನ ಮೀಟ್ ಮಾಡ್ಬಾರ್ದು?
ಪ್ಲೀಸ್ ಕಣೆ, ಇವತ್ತೇ ನನ್ನ ಅವ್ರನ್ನ ಮೀಟ್ ಮಾಡಿಸ್ತೀಯಾ?
ಖಂಡಿತ ಬಾ.
ನಿಮ್ಗೂ ನಿಮ್ ಜೀವನದಲ್ಲಿ ಇದೇ ರೀತಿ ಏನಾದ್ರೂ ತೊಂದರೆ ಇದೆಯಾ? ಕಲಹಗಳು, ಕ್ಲೇಶಗಳು, ಸಾಲಬಾಧೆ, love problem, family problem, site problem, job problem, ಇನ್ನು ಯಾವುದೇ ರೀತಿ ಸಮಸ್ಯೆ ಇದ್ರು ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ನಮ್ಮ ಇದನ್ನ ಈಸಿಯಾಗಿ ಸಾಲ್ವ್ ಮಾಡ್ತಾರೆ.